June nineteen twenty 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 two fifteen six twenty twenty ಟೂನಲ್ಲಿ ಅಧಿಕಾರ ವಹಿಸ್ಕೊಂಡೆ. ಇಪ್ಪತ್ತೆರಡನೇ ಇಸ್ವಿ ಜೂನು ಹದಿನೈದು. ಎಂಟು ಸಾವಿರ ಆರುನೂರ ಹತ್ತು ಕೇಸಿದ್ದು ಒಟ್ಟು ಟೋಟಲಿ. ನಮ್ಮಲ್ಲಿ ಇರೋದೇ ಎಂಟು ಸಾವಿರದ ಆರುನೂರ ಹತ್ತು ಕೇಸಿತ್ತು. ನಾನು ಬಂದ ನಂತರ ಈ ಮೂರು ವರ್ಷದಲ್ಲಿ ಮೂವತ್ತ್ನಾಲ್ಕು ಸಾವಿರ ಐನೂರ ನಲವತ್ತೆರಡು ಕೇಸ್ಗಳು ಬಂದಿದೆ. ಅದರಲ್ಲಿ ಈ ಟೋಟಲ್ ಮಾಡಿದರೆ ನಲವತ್ತ್ಮೂರು ಸಾವಿರ ನೂರ ಐವತ್ತೆರಡು ಕೇಸ್ ಆಯಿತು. ಅದರಲ್ಲಿ ನಾವು ಇಪ್ಪತ್ತ್ನಾಲ್ಕು ಸಾವಿರ ಅಂದರೆ ಹತ್ತೊಂಬತ್ತು ಸಾವಿರ ಏಳ್ನೂರ ಎಂಬತ್ತೊಂಬತ್ತು ಕೇಸ್ ಡಿಸ್ಪೋಸ್ ಮಾಡಿ, ಈಗ ಬಾಕಿ ಉಳಿದದ್ದು ಇಪ್ಪತ್ತ್ಮೂರು ಸಾವಿರ ಮುನ್ನೂರ ಅರವತ್ತ್ಮೂರು ಕೇಸ್. ಸೊ ಯಾಕೆ ಹೀಗೆ ಒಮ್ಮೆಲೆ? ಯಾಕೆಂದರೆ ಸಂಸ್ಥೆ ಹುಟ್ಟಿದ್ದು ಬೇಕಾದಷ್ಟು ಹಲವಾರು ವರ್ಷಗಳ ಹಿಂದೆ ಹುಟ್ಟಿದೆ. ಎಂಟು ಸಾವಿರ ಆರುನೂರ ಹತ್ತಿದ್ದಂಥ ಕೇಸ್ಗಳು ಮೂರು ವರ್ಷದಲ್ಲಿ ಮೂವತ್ತ್ನಾಲ್ಕು ಸಾವಿರ ಕೇಸ್ಗಳು, ಇಪ್ಪತ್ತು ಸಾವಿರ ಏಳ್ನೂರ ನಲವತ್ತೊಂದು ಕೇಸ್ಗಳು ನಾವು ಡಿಸ್ಪೋಸ್ ಮಾಡಿದ್ದೀವಿ. ನಲ್ವತ್ನಾಲ್ಕು ಸಾವಿರ ಎರಡುನೂರ ಎಂಬತ್ತಾರು ಕೇಸ್ ಅಕ್ಯುಮುಲೇಟ್ ಆಗಿದ್ದು, ಈಗ ಉಳಿದದ್ದು ಇಪ್ಪತ್ತ್ಮೂರು ಸಾವಿರ ಐದುನೂರ ನಲವತ್ತೈದು ಕೇಸ್. ಯಾಕೆ ಈ ರೀತಿ ಹೆಚ್ಚಾಯಿತು ಒಮ್ಮೆಲೆ?